ಐತಿ ನೋಡ್ರಿ, ಅವ ಅಂಗಡ್ಯಾಗ ತಗೊಂಡೆ ಕುಡ್ದಿರ್ತಾನವ, ಅಲ್ಲೇ ತಗೊಂಡು ಕುಡ್ದಾನ ಹೆಂಗ್ ಹೇಳ್ತೀರಿ?
ಅಮಲಿನೊಳಗೆ ಆಗ್ತಕ್ಕಂಥ ಘಟನೆಗಳ ಬಗ್ಗೆ ನಿಮ್ ಬಗ್ಗೆ ನಿಮ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಹೊರತಾಗಿ ಉದ್ದೇಶಪೂರ್ವಕವಾಗಿ ಆಗೋಲ್ಲ. ನಾವು ಹೇಳೋದು ಕುಡಿದ ಅಮಲಿನಲ್ಲಿ ಆಗ್ತಕ್ಕಂಥ ಘಟನೆಗಳು. ಏನ್ ಸರ್?
ಅವ ಅಂಗಡಿ ಇದ್ದಂತಂದ್ರ ಜಗಳ ಮಾಡೋ ಇದ್ದಂದ್ರ ಹಾ ಹ್ಮ್
ಸರ್ ಕುಡಿತಾರ ಸರ್, ಕುಡಿಯೋದಕ್ಕೆ ಸಮಸ್ಯೆ ಇವೆಲ್ಲ. ಅಲ್ಲಿ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಈಸಿಯಾಗಿ ಸಿಗ್ತಕ್ಕ
ಹೇಳ್ತಾ ಇದ್ದೀವಿ. ಸೊ ನಿಮ್ಮ ಏನು ಕೊಟ್ಟಂತ ಬೇಡಿಕೆ ಇದೆಲ್ಲ ಅದನ್ನ ನಾವು ಕಾರ್ಯಗತ ಮಾಡ್ತೀವಿ.
ಸ್ವಲ್ಪ ಕೆಲಸ ಮಾಡಿ ಸರ್.
ನಿಮ್ ಏನಪ್ಪಾ ಅಂದ್ರೆ ವೈಯಕ್ತಿಕ ಅಲ್ದನ ನಾವು ಜೊತೆಗೆ ನಿಮ್ಮ ವಾರ್ಡ್ ಮೆಂಬರ್ಗಳನ್ನ, ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ, ಅಧ್ಯಕ್ಷರನ್ನ ಕರ್ಕೊಂಡನ ಮೀಟಿಂಗ್ ಮಾಡಿ ಅಲ್ಲೆಲ್ಲ ನಿಮ್ಮ ವಾರ್ಡ್ಗಳನ್ನ ನಿಮ್ಮ ಸರಿಯಾಗಿ ಇಟ್ಕೊಂಡು ಹೋಗ್ಬೇಕು. ಇಲ್ಲಿ ಅಂತಂದ್ರೆ ನಿಮ್ಮ ಜೊತೆ ಜೋಡಿಸ್ಬೋದಾಗತ್ತಂತ ಹೇಳಿದ್ವಿ.
ಈಗ ಎಮ್ ಆರ್ ಪಿ ಬಗ್ಗೆ, ಅಂಗಡಿ ಬಗ್ಗೆ ಏನು ಹೇಳ್ತಾರೆ?
ಎಮ್ ಆರ್ ಪಿ ನೋಡ್ತಾ ಇದ್ದೀವಿ, ನಿಮ್ಮ ಯಾವ ನಾವು ಕಳಿಸ್ತೀವಿ ಹುಡುಗನಿಗೆ ಹೋಗಿ ಚೆಕ್ ಮಾಡ್ತೀವಿ ಅಂತ ಮಾಡ್ರಿ. ನೀವು ಖಂಡಿತ ಬೋರ್ಡ್ ಹಾಕಿದ್ ನೋಡೋಕೆ ಬರ್ತಾರೆ.
ಬೋರ್ಡ್ ಹಾಕಿ ಸರ್. ಎಲ್ಲ ಹಾಕಿಲ್ಲ, ಎಲ್ಲ ಹಾಕಿಲ್ಲ ಸರ್. ನಾವು ನಾವು ನೋಡ್ಕೊಂಡ ಬಂದ್ವಿ ಸರ್. ನಾವು ಹಾಲೆ ಇಕ್ತೀವಿ ಸರ್, ಹುಡುಗರು ಅಲ್ಲೆಲ್ಲೆಲ್ಲಿ ಕಳ್ಸಿವಿ.
ಹ್ಮ್ ಹ್ಮ್
ಯಾವ ಬೋರ್ಡ್ ಎಲ್ಲಿ ಏನಿಲ್ಲ, ಬೇಕಾದ್ರೆ ರಿಸಿಪ್ಟ್ ಕೊಡ್ತೀನಿ ನಿಮಗೆ, ಬೇಕಾದ್ರೆ ತಗೊಂಬಂದು.
ಹ್ಮ್.
ಆ ಎಷ್ಟು ರೇಟಿಗೆ ಮಾರ್ತಾನ, ಎಷ್ಟು ರೇಟಿಗೆ ಇಲ್ಲ ಅನ್ನೋದು ಅಲ್ಲಿ ಬಿಲ್ ಹಾಕ್ಸ್ಕೊಂಬಂದು ನಿಮ್ಮ ಕೈಯಾಗ ಕೊಡ್ತೀವಿ. ಅವಾಗ ಕೇಸ್ ಹಾಕ್ತಾರೆ ಅವ್ರ ಮೇಲೆ, ಅದು ಬಂದ್ ಮಾಡ್ತೀರಾ?